ಕೂತ್ ಕೂತ್ ಬ್ಯಾಸರಾಗ್ಯದ, ಯಾವ ಗಾಡಿ ಬರ್ಲಾಗ್ಯಾವ? ಹಾಂ, ಒಂದು ಗಾಡಿ ಬತ್ತಪ್ಪ ಅದೆಲ್ಲ. ಇವೇನು ತರಬ್ತಾನು ಇಲ್ಲ ಯಾರಿಗೆ ಗೊತ್ತು ಪುಣ್ಯಾತ್ಮ. ಶಿವ ಏನಾತ ಆತ. ತರಬೋಣ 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 ತರಬ್ರೋಣ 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 ತರಬ್ರೋಣ. ಏನು ಎಂಥ ಜನ ಅದಾರು ಯಪ್ಪ. ಈ ಅಂಗವಿಕಲರು ಕಂಡ್ರ, ಮುದುಕರು ಕಂಡ್ರ, ಹಿರಿಯ ನಾಗರಿಕರ ಮ್ಯಾಗ ಎಲ್ಲರಿಗೆ ಅನುಕಂಪ ಕರುಣೆ ಅನ್ನೋದು ಯಾರ ಬಲ್ಲಿ ಇಲ್ರಿ. ಏನ್ ಮಾಡೋದು? ಅದೇ ನನ್ನ ಜಾಗದಾಗ ಒಂದು ಹುಡುಗಿ ಇತ್ತಂದ್ರ ಜ್ವಲ್ ತುರ್ಸ್ಕೊಂಡ್ ಕುದಿಸ್ಕೊಂಡು ಹೋಗ್ತೇವ್ರಿ. ಇಂಥ ಜನ ಅದಾರಪ್ಪ. ಮಳಿ ಬೆಳಿ ಆಗಂದ್ರೆ ಹೆಂಗ ಆಗ್ತದ್ರಿ?
ಎಷ್ಟೊತ್ತಾಯ್ತು ಅಣ್ಣ ಕೂತು, ಇನ್ನ ಗಾಡಿ ತರ್ಬಿಲ್ಲ ಅಣ್ಣ ಯಾವ?
ಇಲ್ಲೋ ಮಾರ್ರೆ, ಇನ್ನ ಒಂದು ಗಾಡಿ ತರ್ಬಿಲ್ಲ. ನಾವು ನೋಡ ಕೂತ್ ಕೂತ್ ಒಂದ್ ತಾಸ ಆಯ್ತು. ಉಟ್ರಿ ಕೈ ಮಾಡಿ ಮಾಡಿ ಬ್ಯಾಸರಾಗ್ಯದ. ನಾನು ಸಾಕಾಗಿ ತಳಕ್ ಕೂತೀನಿ.
ನೋಡರ್ ನೋಡಣ್ಣ ಹೆಂಗ್ ತರ್ಬಿತೀನಿ ನಾ ಗಾಡಿ.
ನನಗೆ ಸಾಕಾಗೈತಿ. ನೀ ತರಬಿನ್ ಹೆಂಗ್ ತರಬತ್ತಿ ನೋಡಮ್ಮ. ನೀ ಹೆಂಗ್ ಬೇಕಾದಂಗ ತರಬು, ಇಬ್ರು ಕೂತ್ ತಗೋ. ಮತ್ತೆ ಗಾಡಿ ಯಾವ ಬರ್ತಾವ ವಾಟ್ ತರಬು.
ನೀನ್ ಒಂದು ಗಾಡಿ ಬಿ ತರಬಿಲ್ಲ. ನೋಡರ್ ನೋಡ್, ನಾನು 10 ಗಾಡಿ ತರ್ಬಿತೀನಿ.
ತರಬು ಪುಣ್ಯಾತ್ಮ ತರಬು. 10 ಗಾಡಿ ಬೇಡ ನಮಗ್, ಒಂದ್ ಗಾಡಿ ತರಬು. ನಿತ್ ನಿತ್ ಸಾಕೇ ನನಗ. ಹೆಂಗ್ ಬೇಕಂಗ ಮನ್ಸಿಗೆ ಬಂದಂಗ ಮಾಡು, ವಾಟ್ ತರಬು. ಎಷ್ಟು ಫಾಸ್ಟ್ ಹೋದ್ ನೋವ. ನಮ್ಮ ತರಬಲಿಕ್ ಬಿಡಲ್ಲ ಕೊಲೆ, ನೀ ದೂರ ನಿಂತ್ ಕೈ ಮಾಡು, ಯಾರು ಹಾಯ್ಸ್ಕೊಂಡು ಹೋದಾರು. ಇದೊಂದು ಗಾಡಿ ಬತ್ತಮ್ಮ. ಬತ್ತೊಲೆ ಕೈ ಮಾಡು ಕೈ ಮಾಡು. ಇವರು ತರಬ್ತಾರಿಲ್ಲೋ, ತರಲಿಲ್ಲೋ, ಇವರು ತರಬ್ಲಿಲ್ಲಲೋ ತರಬ್ಲಿಲ್ಲಲ್ಲಪ್ಪ. ತಮ್ಮ, ಈ ಗಾಡಿ ನಂಬ್ಕೊಂಡ್ ನಿಂತ್ರಂದ್ರ ನಾವು ಹೊತ್ತು ಮುಣತಕ್ಕಾದ್ರೂ ನಾವು ಊರಿಗೆ ಹೋಗಲ್ಲ. ನಾವು ಏನಾಕಾಗಲಕ್ಕ ನಡ್ಕೋತ ಹೋಗೋ ನಡಿ. ಯಾವ ಗಾಡಿಗಳಂತೂ ತರಬಲ್ಲ. ಕೂತ್ ಕೂತ್ ಬ್ಯಾಸರ ಆಯ್ತು. ಹೋದ್ರ ನಾವು ಊರಿಗೆ ಹೋಗ್ತಿದ್ದೀವಿ.
ಯಾಕಪ್ಪ ನಡ್ಕೋತ ಹೊಂಟಿಲ್ಲ? ಯಾವ ಗಾಡಿ ತರಲಿಲ್ಲ?
ಏನ್ ಮಾಡ್ದಣ್ಣ, ಒಂದ್ ತಾಸು ನಿಂತೀವಿ, ಯಾವ ಗಾಡಿ ತರಬ್ಲಿಲ್ಲ, ಅದಕ್ಕೆ ನಡ್ಕೋತ ಹೊಂಟಿವಣ್ಣ.
ಯಾವ ತರಲಿಲ್ಲ?
ಯಾವ ತರಬ್ಲಿಲ್ಲ ಅಣ್ಣ, ಅದಕ್ಕೆ ಒಂದ್ ತಾಸು ಕೂತ್ ಕೂತ್ ಬ್ಯಾಸರಾಗ ನಡ್ಕೋತ ಹೊಂಟಿವಿ.
ಹೌದಪ್ಪ, ಯಾವ ತರಬಲ್ಲ. ಬರ್ರಿ, ನಾ ಬಿಟ್ಟು ಹೋಗ್ತೀನಿ ಬರ್ರಿ ಅಲ್ತಾನ ಕುಂದ್ರ.
ಏನ್ ಮಾಡ್ದಣ್ಣ, ನಿಮ್ಮಂತಾರ ಅದಿರತ್ತೇಳಿ ಮಳಿ ಬೆಳೆ ಆಲಕತ್ತವ. ನಿಮ್ಮಂತಾರ ಪುಣ್ಯಾತ್ಮರು ಎಲ್ಲೋ ಒಬ್ರು ಸಿಗ್ತಾರಣ್ಣ. ಅದಕ್ಕಾಗಿ ಇವತ್ತಿನ ದಿವಸ ಮಳಿ ಬೆಳಿ ನಾ ಚಂದ ಚಂದ ಆಲಕತ್ತಾವ.
ಇಲ್ಲ ಹೇಳಪ್ಪ, ನಡಿ.
ಬಾರಪ್ಪ ತಮ್ಮ, ನಿಂತ್ ನಿಂತು ಒಂದ್ ತಾಸ ಆಯ್ತಣ್ಣ.
ಇಲ್ಲ ಬರ್ರಿ ನೋಡು, ನಾನು ಆ ಕಡೆ ಹೊಂಟೀನಿ, ಇಲ್ಲೇ ಬಿಟ್ಟು ಹೋಗ್ತೀನಿ ನಿಮ್ಗೆ.
ಅಲ್ಲ ಅಣ್ಣ, ಒಂದ್ ತಾಸ್ ನಿಂತೀವಣ್ಣ, ಇಟ್ಟತಕ್ ವಾದ್ರ ಊರಿಗೆ ಹೋಗಿದೇವಣ್ಣ, ಯಾರು ತರಬ್ಲಿಲ್ಲ. ನಿಮ್ಮಂತವ್ರು ಸಿಗೋದ್ ಕಡಿಮೆ ಅಣ್ಣ ಬಾಳ.
ಹಂಗೆ ಆದ ಹೇಳಪ್ಪ, ಜಗತ್ತೇ ಹಂಗೆ ಆದ ಈಗ.
ಹ್ಞೂ ಅಣ್ಣ, ಏನ್ ಮಾಡ್ದಣ್ಣ, ನಿಮ್ಮಂತ ಪುಣ್ಯಾತ್ಮರು ಸಿಗೋದು ಎಲ್ಲೋ ಒಬ್ರಣ್ಣ, ಅದಕ್ಕೆ ಮಳಿ ಬೆಳೆ ಅಲ್ಲತ್ತವಣ್ಣ. ಕೂತ್ ಕೂತ್ ಬ್ಯಾಸರಾಗ್ಯದ, ಯಾವ ಗಾಡಿ ಬರ್ಲಾಗ್ಯಾವ? ಕೂತ್ ಕೂತ್ ಬ್ಯಾಸರಾಗ್ಯದ, ಯಾವ ಗಾಡಿ ಬರ್ಲಾಗ್ಯಾವ? ಕೂತ್ ಕೂತ್ ಬ್ಯಾಸರಾಗ್ಯದ, ಯಾವ ಗಾಡಿ ಬರ್ಲಾಗ್ಯಾವ?
ಯಾಕೋಣ ಏನ ಗಾಡಿ ಯಾವ ತರಬ್ಲಿಲ್ಲ?
ನೋಡರ್ ನೋಡಣ್ಣ ಹೆಂಗ್ ತರ್ಬಿತೀನಿ ನಾ ಗಾಡಿ.
ನನಗರೆ ಸಾಕ್ ಸಾಕಾಗ್ಯದ. ನೀ ಹೆಂಗ್ ತರಬು, ಏನ್ ಡ್ಯಾನ್ಸ್ ಹೊಡಿತೋ, ಕುಸ್ತಿ ಹಿಡಿತೋ, ಹೆಂಗ್ ಮಾಡ್ತು ಮಾಡ್ತು, ಒಟ್ಟು ಒಂದ್ ಗಾಡಿ ತರಬೇ ಬಿಡು.
ಅಣ್ಣ ಹೆಂಗ್ ತರ್ಬಿತೀನಿ ಗಾಡಿ?
ತರಬು ಯಪ್ಪ ತರಬು, ನನಗೆ ಸಾಕಾಗ್ಯದ ನೋಡು, ಮೊದಲು ಹೋಗುಮ್ ಗಾಡಿಗೆ.
ನೀ ನನ್ ಸ್ಟೈಲ್ನಾಗೆ ತರಿಸ್ತೀನಿ ನೋಡಣ ನೀ.
ರೋಡಿ ಮೇಲೆ ಹೋಗೋರಿಗೆಲ್ಲ ಟಿಂಗಲ್ ಮಾಡ್ತೀನಿ ನೀನು.
ಏ ಅಣ್ಣ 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 ಅಣ್ಣ,
ಟಿಂಗಲ್ ಮಾಡ್ತೀಯ ನಮಗೆ ಸಣ್ಣ ಹುಡುಗಾಗಿ ಮಾಡ್ತೀಯಾ?
ಏ ಅಣ್ಣ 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 ಅಣ್ಣ, ಬೇಡ ಅಣ್ಣ, ಬೇಡ.
ಟಿಂಗಲ್ ಮಾಡ್ತೀಯಾ?
ಇಡ್ತಕ ನಿಂತ್ ನಿಂತ್ ಬ್ಯಾಸರಾಗಿ ನಾನೇ ಅಣ್ಣ ಅವನಿಗೆ ಹೇಳಿನಣ್ಣ, ಯಾರು ಗಾಡಿ ತರಬಲಾಗಿರೋಣ.
ಏನ್ ಹೇಳ್ಬೇಕಣ್ಣ, ಟಿಂಗಲ್ ಮಾಡ್ತಾ ನಾನು.
ಇಲ್ಲ ಅಣ್ಣ, ಅವನಿಗೆ ತರಬತ್ ನಾ ಹೇಳಿನಣ್ಣ, ಅವ ಯಾರು ತರಬಲಾರಕ ಹಂಗ ಮಾಡಕತ್ತಾನ, ತಪ್ಪು ತಿಳ್ಕೊಬೇಡೋಣ.
ಗಾಡಿ ತರಬೇಕು, ಕೈ ಮಾಡ್ಬೇಕು ಬರಲ್ಲ ನಿನಗ?
ಇಲ್ಲ ಅಣ್ಣ, ಆ ಹುಡುಗ ತಪ್ಪು ಮಾಡಿಲ್ಲ ಅಣ್ಣ. ನಾನೇ ನಿಂತ್ ನಿಂತ್ ಸಾಕಾಗಿತ್ತಣ್ಣ, ಅದಕ್ಕೆ ಅವನಿಗೆ ಹೆಚ್ಚಿನಣ್ಣ. ಭಾಳ ತಕೈತಣ್ಣ ನಿಂತ್ ನಿಂತು ಯಾರು ಗಾಡಿ ತರಬಲಾಗಿರೋಣ, ಅಲ್ಲಿ ತಕ ನಮ್ಗೆ ಒಯ್ದು ಬಿಡೋಣ.
ನಮ್ಗೆ ತಿಕ್ಕ ತೋರ್ಸಕ್ಕೆ ಟಿಂಗಲ್ ಮಾಡ್ತಾನೆ ಇವನು.
ಇಲ್ಲ ಅಣ್ಣ, ಅವನಿಗೆ ಅವನು ಭಾಳ ಕೈ ಮಾಡ್ಯಾನಣ್ಣ, ಯಾರು ತರಬಲಾರಕ ಹಂಗ ಮಾಡ್ಯಾನಣ್ಣ, ನೀ ಏನ್ ತಪ್ಪು ತಿಳ್ಕೊಬೇಡಣ್ಣ, ಅಲ್ಲಿ ತಕ ನಮ್ಗೆ ಒಯ್ದು ಬಿಡೋಣ.
ಏ ತಮ್ಮ, ನನಗೆ ಮಾಡ್ದ ಮತ್ತವ್ರು ಮಾಡ್ಬೇಡ, ಕರ್ಕೊಂಡ್ ಹೋಗ್ತೀನಿ ಬಾ.
ನಡಿಯಪ್ಪ ನಡಿಯಪ್ಪ ಅಣ್ಣ, ಕರ್ಕೊಂಡ್ ಹೋಗ್ತೀನಿ. ಹತ್ತು ಮಗನ ಯಾರಿಗೂ ಹೊಡಿಸಿಟ್ಟಿ ಹಿಂಗೆ ಮಾಡಿ ಮಗನ ಯಾರಿಗಾರ ಕೊಂದಿವೋ ಮಗನ, ಇವ ಚಲೋ ಮನುಷ್ಯ ಅದ, ನೀನ ಬ್ಯಾರೆದವ ಆದ್ರ ಮಗನ ನಮ್ ಕಲಾಚೆ ಮಾಡ್ತಿದ್ದವ.
ಅಣ್ಣ. ಅವನ್ ನೋಡ್ ನಾನ್ ತರ್ಬೋದಣ್ಣ.
ಚಲೋ ಮಾಡಿದ ಮಗನ ಹೊಡಿಸಿಟ್ಟಿ ಓ ಮಗನ ಯಾರಿಗಾರೆ. ನಾವು ಮಾಡುತ್ತಿರೋದು ತಮಾಷೆಗಾಗಿ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಗಂಟೆ ಟಣ್ಣ ತಡ್ರಿ.